ಭಸ್ಮ ಬೂದಿಯಿಂದ ಭೋಲೆನಾಥನನ್ನ ಪೂಜಿಸುವಂತಹ ಸ್ಥಳ. ವಿಜ್ಞಾನಕ್ಕೆ ಸವಾಲಾಗಿ ಇಂದಿಗೂ ಸಹ ಉಜ್ಜಯಿನಿ ನಗರದಲ್ಲಿ ನೆಲೆ ನಿಂತಿದ್ದಾನೆ ಮಹಾಕಾಳೇಶ್ವರ. ಮೂರನೇ ಜ್ಯೋತಿರ್ಲಿಂಗ ಮಹಾಕಾಲ ಅಥವಾ ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ ಮಧ್ಯಪ್ರದೇಶದ ಉಜ್ಜಯಿನಿ ನಗರದಲ್ಲಿದೆ. ದೂಷನೆಂಬ ರಾಕ್ಷಸನನ್ನ ಹತ ಮಾಡಿ ಅವನ ಭಸ್ಮದಿಂದಲೇ ಅಲಂಕೃತಗೊಂಡ ಎನ್ನುವುದು ಇಲ್ಲಿನ ಸ್ಥಳ ಪುರಾಣ. ಇದೊಂದು ಸ್ವಯಂಭೂಲಿಂಗ ಎಂದು ಹೇಳಲಾಗುತ್ತೆ. ಪವಾಡ ಶಕ್ತಿಗಳು ಇಂದಿಗೂ ಇಲ್ಲಿ ನಡೆಯುತ್ತೆ ಅನ್ನೋದು ಭಕ್ತರ ನಂಬಿಕೆ. ಬೆಳಗಿನ ಜಾವ 4 ಗಂಟೆಗೆ ನಡೆಯುವಂತಹ ಭಸ್ಮಾರತಿ ಇಡೀ ಜಗತ್ತಿನಾದ್ಯಂತ ಭೋಲೇನಾಥನನ್ನ ಇದೊಂದು ಸ್ಥಳದಲ್ಲಿ ಮಾತ್ರ ಭಸ್ಮ ಬೂದಿಯಿಂದ ಆರಾಧಿಸಲ್ಪಡುತ್ತೆ. ಮಹಾಕಾಲ ಜ್ಯೋತಿರ್ಲಿಂಗ ಅನೇಕ ಪವಾಡಗಳೊಂದಿಗೆ ಇಂದಿಗೂ ಸಹ ವಿಶೇಷವಾಗಿದೆ. ಧನ್ಯವಾದ.